ಬಿಜೆಪಿ ಜೆಡಿಎಸ್ ನಾಯಕರ ಮೈಸೂರು ಚಲೋ ಪಾದಯಾತ್ರೆ ಬಹಳ ಚರ್ಚೆ ಆಯಿತು. ಒಪ್ಕೊಂಡ್ರು, ಕೆತ್ತಾಡ್ರು, ಮತ್ತೆ ಒಪ್ಕೊಂಡು ಒಪ್ಕೊಂಡು ಬೆಳಗ್ಗೆಯಿಂದ ಶುರು ಮಾಡ್ತಿದ್ದಾರೆ. ಆದರೆ ಕಾಂಗ್ರೆಸ್ ಅವರು ಇವತ್ತಿಂದ ಕಾಂಗ್ರೆಸ್ ಜನಾಂದೋಲನಕ್ಕೆ ಚಾಲನೆ ಕೊಟ್ಟೇ ಬಿಟ್ರು. ಬಿಡದಿಯಲ್ಲಿ D C M D K Shivakumar ಅಬ್ಬರಿಸಿದ್ರು, ಬೊಬ್ಬಿರಿದ್ರು. ಮಾಗಡಿ ಬಾಲಕೃಷ್ಣ ಕಾಂಗ್ರೆಸ್ ನಾಯಕರಾಗಿ ಜೆ ಡಿ ಎಸ್ ಹಾಗೂ ಬಿಜೆಪಿ ನಾಯಕರ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡಿದ್ರು. ಬಿಜೆಪಿ ನಾಯಕರು ಮತ್ತು ಜೆ ಡಿ ಎಸ್ ನಾಯಕರು ಜಂಟಿಯಾಗಿ ಮೊದಲು ತುಂಬ ಆತ್ಮೀಯವಾಗಿ ಎಸ್ ಅಂದರು, ಆಮೇಲೆ ಇದು ಬರೀ ಬಿಜೆಪಿದು, ಆ ಪ್ರೀತಮ್ ಗೌಡನ್ನ ನೇತೃತ್ವ ನಾವು ಹೋಗ್ಬೇಕಾ ಅಂತೆಲ್ಲ ಗುಡುಗಿದ್ರು ಕುಮಾರಸ್ವಾಮಿ. ನಂತರ ಸಮಾಧಾನ ಆದರು. ಈಗ ಕೂಲಾಗಿ ಕಮಲ ಪಕ್ಷ ಜೊತೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಜಂಟಿಯಾಗಿ. ಮೂಡ ಹಗರಣವನ್ನ ತನಿಖೆಗೊಳಿಸಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಭ್ರಷ್ಟ ಸರ್ಕಾರ ತೊಲಗಬೇಕು ಅನ್ನೋ ದಾಟಿಲಿ ಬಿಜೆಪಿ ಜೆ ಡಿ ಎಸ್ನವ್ರು ಹೊರಟಿದ್ದಾರೆ. ಈ ಪಾದಯಾತ್ರೆ ಚರ್ಚೆ ಶುರುವಾದಾಗ ಸಿದ್ದರಾಮಯ್ಯ ಅವ್ರಿಗೆ ಇಷ್ಟು ಸೀರಿಯಸ್ ಆಗಿ ಆಗಿರಲಿಲ್ಲ. ಆದರೆ ಯಾವಾಗ ರಾಜ್ಯಪಾಲರು ನೋಟಿಸ್ ಕೊಟ್ಟರು ಸಿದ್ದರಾಮಯ್ಯನವರಿಗೆ, ಜುಲೈ ಇಪ್ಪತ್ತ ಏಳನೇ ತಾರೀಕು, ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ನೋಟಿಸ್ ಸಿಕ್ತು. ಅದಾದ್ಮೇಲೆ ದಿಕ್ಕು ದಿಸೆ ಬದಲಾಯಿತು. ಆ ಕ್ಷಣದವರೆಗೂ ಕೂಡ ಈ ಪಾದಯಾತ್ರೆ ಬಗ್ಗೆ ಸೀರಿಯಸ್ ಆಗಿರಲಿಲ್ಲ ಕಾಂಗ್ರೆಸ್ ಅವರು. ಸಿದ್ದರಾಮಯ್ಯ ನೋಟಿಸ್ ಕೊಟ್ಟಿದ್ದೆ ತಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಬಿಡ್ತಾರೆ ಅನ್ನೋ ಆತಂಕದಲ್ಲಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಜನಾಂದೋಲನ ಶುರು ಮಾಡಿದ್ದಾರೆ. ಬಿಡದಿಯಿಂದ ಆರಂಭ ಆಯಿತು ಅಧಿಕೃತವಾಗಿ. ಬಿಜೆಪಿಗಿಂತ ಫಾಸ್ಟ್ ಆಗಿ, ಲೇಟಾಗಿ ಶುರು ಮಾಡಿ ಫಾಸ್ಟಾಗಿ ಜಾರಿ ಮಾಡಿದ್ರು ಬಿಜೆಪಿಗಿಂತ. ಎಸ್, ಇನ್ನು ಬಿಜೆಪಿಯ ಪಾದಯಾತ್ರೆ ರೂಟ್ ಮ್ಯಾಪ್ ನೋಡೋದೇ ಆದ್ರೆ ಬೆಳಗ್ಗೆ ಕೆಂಗೇರಿಯಿಂದ ಶುರುವಾಗುತ್ತೆ. ಮೊದಲನೇ ದಿನ ಬಿಡದಿ ಹತ್ರ ವಾಸ್ತವ್ಯ ಹೂಡ್ತಾರೆ. ಎರಡನೇ ದಿನ ಬಿಡದಿ ಹತ್ರದಿಂದ ಶುರು ಮಾಡಿ ರಾಮನಗರ ಅವ್ರಿಗೆ ಪಾದಯಾತ್ರೆ ಶುರು ನಡೆಯುತ್ತೆ. ರಾಮನಗರ ಆಲ್ಟ್ ಆಗಿ ಮತ್ತೆ ನೆಕ್ಸ್ಟ್ ಮರುದಿನ ಚನ್ನಪಟ್ಟಣ ತಲುಪ್ತಾರೆ. ಅಲ್ಲಿ ಮತ್ತೆ ಆಲ್ಟ್ ಆಗ್ತಾರೆ. ಚನ್ನಪಟ್ಟಣದಿಂದ ಮದ್ದೂರು, ಮದ್ದೂರಿಂದ ಮಂಡ್ಯ, ಮಂಡ್ಯದಿಂದ ಶ್ರೀರಂಗಪಟ್ಟಣ, ಕಡೆ ದಿನ ಮೈಸೂರಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ದೊಡ್ಡ ಸಮಾವೇಶ ಮಾಡಿ, ಪ್ರತಿಭಟನಾ ಸಮಾವೇಶ ಮಾಡಿ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸ್ತಾರೆ. ಅಷ್ಟಕ್ಕಾಗಲೇ ಏಳು ದಿನ ಆಗುತ್ತೆ. ಪ್ರಾಸಿಕ್ಯೂಷನ್ಗೆ ಅಷ್ಟಕ್ಕಾಗಲೇ ಅನುಮತಿ ಕೊಟ್ಟಿರ್ಬೋದೇನೋ ಅಂತ ಅನ್ಕೋತೀನಿ. ಯಾಕಂದ್ರೆ ಏಳು ದಿನ ಕಾಲಾವಕಾಶ ಕೊಟ್ಟಿದ್ದಾರೆ ಸಿದ್ದರಾಮಯ್ಯವ್ರಿಗೆ. ಇವತ್ತು ಅಲ್ಲೇ ಶುರುವಾಗ್ಬಿಟ್ಟಿದೆ ಕಾಂಗ್ರೆಸ್ ಅವ್ರದ್ದು ಜ ಕಾಂಗ್ರೆಸ್ ಜನಾಂದೋಲನ. ಇದು ಏನು ಇವತ್ತು ಬಿಡದಿಯಲ್ಲಾಯಿತು ಕಾರ್ಯಕ್ರಮ, ನಾಳೆ ರಾಮನಗರ, ನಾಡಿದ್ದು ಚನ್ನಪಟ್ಟಣ, ಆಗಸ್ಟ್ ನಾಲ್ಕು, ಆಗಸ್ಟ್ ಐದು ಮದ್ದೂರು, ಆಗಸ್ಟ್ ಆರು ಮಂಡ್ಯ, ಆಗಸ್ಟ್ ಏಳು ಮೈಸೂರಿನಲ್ಲಿ ಜನಾಂದೋಲನ ಕಾರ್ಯಕ್ರಮ ಆಗುತ್ತೆ. ಬಿಜೆಪಿಯವರು ಜೆ ಡಿ ಎಸ್ ಅವರು ಪ್ರತಿಭಟನೆ ಮಾಡಕ್ ಮುಂಚೆ ಬಿಜೆಪಿ ಜೆ ಡಿ ಎಸ್ ವಿರುದ್ಧ ಪ್ರತಿಭಟನೆ ಮಾಡ್ಕೊಂಡಿದ್ದಾರೆ. ಪ್ರತಿ ಊರಲ್ಲೂ ಹೋಗ್ಬೇಕಾದ್ರೆ ಬಿಜೆಪಿ ಜೆ ಡಿ ಎಸ್ ಕಾಲದ ಭ್ರಷ್ಟಾಚಾರವನ್ನು ಬಿಚ್ಚಿಡ್ತೀನಿ ಅಂತ ಇವತ್ತು ಬಿಡದಿಯಲ್ಲಿ ಡಿ ಕೆ ಶಿವಕುಮಾರ್ ಬಿಚ್ಚಿಟ್ರು. ಅದು ದೇವೇಗೌಡರು ಫ್ಯಾಮಿಲಿ ಆಸ್ತಿ ಲೆಕ್ಕಾಚಾರ ಕೇಳಿದ್ರು. ಅದು ಆ ಕಡೆಗಿರಲಿ. ಬಟ್ ಈ ಪಾದಯಾತ್ರೆ ಬಗ್ಗೆ ಹೇಳಿದಲ್ಲ, ಕಾಂಗ್ರೆಸ್ ಸೀರಿಯಸ್ ಆಗಿರಲಿಲ್ಲ. ರಾಜ್ಯಪಾಲರು ನೋಟಿಸನ್ನ ಸಿದ್ದರಾಮಯ್ಯವರು ಕೊಡೋವರೆಗೂ ಕೊಟ್ಟಾದ್ಮೇಲೆ ಗಲಿಬಿಲಿ, ಆತುರ, ಆತಂಕ ಎಲ್ಲವೂ ಕೂಡ ಇದೆ. ಈ ಹಾಲನ್ನ ಬೆಳಗ್ಗೆ ಎದ್ದ ತಕ್ಷಣ ತಪ್ಪದೆ ನೀವು ಕುಡೀರಿ, ನಿಮ್ಮ ಮಕ್ಕಳಿಗೂ ಪ್ರತಿದಿನ ಕೊಡಿಸಿ. ಸಿರಿಧಾನ್ಯದಿಂದ ತಯಾರಾದಂತ ಹಾಲು, ಯಾವುದೇ ರಾಸಾಯನಿಕ ಬಣ್ಣ ಬಳಸದೆ ತಯಾರಿಸಿದಂತ ಜೀನಿ ಸಿರಿಧಾನ್ಯಗಳ ಹಾಲು.
Yes Vijay sir.
Yes sir, ಅದೇ ನೀವು ಹೇಳ್ದಂಗೆ ಇಲ್ಲಿವರೆಗೂ ರಾಜ್ಯಪಾಲರು ಯಾವಾಗ ಶುರು ಮಾಡ್ತಾರೆ, ಎಂಟ್ರಿ ಆಗ್ತಾರೆ, ಅಲ್ಲಿಂದ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂಚೂರು ಡವಡವ. ಅದರಲ್ಲೂ ಸಿದ್ದರಾಮಯ್ಯನ ಬಣ ಅಂತ ಏನಿದೆ, ಅವ್ರ ಸಿದ್ದರಾಮಯ್ಯ ಮುಖಂಡರುಗಳು ಅವರೆಲ್ಲರಿಗೂ ಒಂದು ರೀತಿಯಾದಂಥ, ಯಾರು ಕೂಡ ಎಲ್ಲೂ ಚಕಾರ ಎತ್ತುತ್ತಾ ಇಲ್ಲ. ಸೊ ಈಗ ಜನಾಂದೋಲನ ಶುರು ಮಾಡಿದ ಯಾವ ಉದ್ದೇಶಕ್ಕೆ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಇವ್ರೇನೋ ಮಾಡ್ತಾ ಇದ್ದಾರೆ, ನಾವು ಏನೋ ಮಾಡ್ಬೇಕೀಗ ಅಷ್ಟೇ.
ಹ್ಮ್
ಜನಗಳ ಕಣ್ಣಿಗೆ ಏನಂತ ಗೊತ್ತಾಗ್ತಾ ಇಲ್ಲ. ಬಟ್ ಇದು ದೊಡ್ಡ ಮಟ್ಟಕ್ಕೆ ಇರೋ ಕಾರಣನೇ ಈಗ ರಾಜ್ಯಪಾಲರು ಎಂಟ್ರಿ ಆಗಿರೋದು.
ಇಲ್ಲ ಏನಾಗುತ್ತೆ ಇದೊಂಥರ ವಿಜಯೇಂದ್ರ ಅವರು ತುಂಬಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಆಪ್ತರು ಒಂದು ಚರ್ಚೆ ಇದೆ.
ಹಾಂ,
ಜೊತೆಗೆ ಸಿದ್ದರಾಮಯ್ಯ ವಿರುದ್ಧ ತುಂಬಾ ಅಗ್ರೆಸಿವ್ ಆಗಿ ಹೋಗೋದಿಲ್ಲ ವಿಜಯೇಂದ್ರ ಅವರು.
ಹ್ಞೂ, ಹೌದು.
ಯಾಕೆಂದ್ರೆ ನಾಳೆಗೆ ರಾಜಕಾರಣ ಮಾಡ್ಬೇಕಾದ್ರೆ ಕುರುಬ ಸಮುದಾಯನ ಜೊತೆಗೆ ಬೇಕು ಅನ್ನೋದು ಗೊತ್ತ ಗೊತ್ತವ್ರಿಗೆ. ಸೊ ಆದ್ರೆ ಪಾದಯಾತ್ರೆ ಅಂದಾಗ ನನ್ಗೆ ಶಾಕ್ ಆಯ್ತು, ಏನು ಗುರು ಏನೋ ಮಾಡ್ತಾವ್ರಲ್ಲ ಇವರು ಅಂತ. ಬಟ್ ಇವತ್ತಿನ ಸನ್ನಿವೇಶ ನೋಡಿದ್ರೆ ಇವರು ಜೆ ಡಿ ಎಸ್ ಗೊಂದಲ ಆಗ್ತಿತ್ತು, ಈಗ ಸರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಾಳೆಯಿಂದ ಒಟ್ಟಾಗಿ ಹೋಗ್ತಿದ್ದಾರೆ. ನೀವು ಬಹಳಷ್ಟು ರಾಜಕಾರಣ ಸನ್ನಿವೇಶಗಳನ್ನ ನೋಡಿದಿರಿ, ಸೊ ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದೇ ಏನಿಲ್ಲ, ಈಗ ನೀವು ಹೇಳ್ದಂಗೆ ಈಗ ಕುರುಬ ಸಮುದಾಯ ನಮ್ಮಲ್ಲಿ ಏನೋ ಸಾಫ್ಟ್ ಕಾರ್ನರ್ ತೋರಲ್ಲ ಅಥವಾ ಇನ್ನೊಂದು ಇತ್ಯಾದಿ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಅಂತ ನೀವು ಹೇಳಿದ್ರಿ. ಹಿಂದೆ ಬಿ ಜೆ ಪಿಯಲ್ಲಿ ಯಡಿಯೂರಪ್ಪ ಇದ್ದಾಗ ಯಾರು ಸಾಫ್ಟ್ ಕಾರ್ನರ್ ತೋರಿಸ್ಲಿಲ್ಲ ಅಂದರೆ ಸ ಕಾಂಗ್ರೆಸ್ನವರು. ಯಾಕಂದರೆ ಈ ಸಮುದಾಯ ದೊಡ್ಡದಿತ್ತು ಹೋಗಿದ್ರು ಅಲ್ಲ, ಈ ಸಮುದಾಯ ಅಂದರೆ ಯಡಿಯೂರಪ್ಪರ ಸಮುದಾಯ ದೊಡ್ಡದಾಗಿತ್ತು, ಲಿಂಗಾಯತ ಸಮುದಾಯ, ಅಲ್ಲಿಂದ ಎಫೆಕ್ಟ್ ಆಗುತ್ತೆ ಅಂತ ಇವ್ರು ಯಾವ ಲೆಕ್ಕಾಚಾರನೂ ಆಗ್ತಿಲ್ಲ.
ಅವತ್ತು ಜೈಲಿಗೆ ಹೋಗಿದ್ರು, ಅವತ್ತು ಜೈಲಿಗೆ ಹೋಗಿದ್ರು ಯಡಿಯೂರಪ್ಪ.
ಸೊ ಈಗ ವಿಜೇಂದ್ರ ಯಾಕೆ ಸುಮ್ಮನೆ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಎಸ್ ವೀಕ್ಷಕರೇ, ಗೊತ್ತಾಯ್ತಲ್ಲ. ಸೊ ಬಿಜೆಪಿಯ ಈ ಒಂದು ಮೈಸೂರು ಚಲೋ ಪಾದಯಾತ್ರೆಗೆ ಪ್ರತಿಯಾಗಿ ಕಾಂಗ್ರೆಸ್ ಈಗಾಗಲೇ ಕಾಂಗ್ರೆಸ್ ಜನಾಂದೋಲನ ಶುರು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಮತ್ತು ಹಳೆ ಮೈಸೂರು ಭಾಗದ ನಾಯಕರು ಚಲುವರಾಯಸ್ವಾಮಿ ಸೇರಿದಂತೆ ಎಲ್ಲರೂ ಕೂಡ ಸಾರಥ್ಯ. ಯಾರು ಈಗ ರಾಮನಗರ ಶಾಸಕರು ಇಕ್ಬಾಲು, ಚನ್ನಪಟ್ಟಣ ಹಿಂಗೆ ಹೋದಂಗೆ ಡಿ ಕೆ ಸುರೇಶ್ ಎಲ್ಲರೂ ಕೂಡ ಈ ಒಂದು ಸಾರಥ್ಯವನ್ನು ವಹಿಸಿದ್ದಾರೆ. ಬಟ್ ಮೈಸೂರು ತಲುಪುವ ವೇಳೆಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಾಗತ್ತೆ, ಆಗತ್ತಾ ಅನ್ನೋ ಚರ್ಚೆಗಳು ಏನು ಹೇಳ್ತಾ ಇದ್ರಿ?
ಈ ಈಗಾಗಲೇ ಬಿ ಜೆ ಪಿನವರು ಕೂಡ ಒಂದಿಷ್ಟು ನಾಯಕರು ನಮ್ಮ ಪಾದಯಾತ್ರೆ ಮೈಸೂರು ತಲುಪುವ ಅಷ್ಟೊತ್ತಿಗೆ ಅವರು ರಾಜೀನಾಮೆ ಕೊಟ್ಟಿರ್ತಾರೆ ಅನ್ನೋ ಮಾತುಗಳಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಸಿಟ್ಟಿಗೇನೋ ಗೊತ್ತಿಲ್ಲ. ಇವತ್ತು ಜನಾಂದೋಲನ ಕಾರ್ಯಕ್ರಮಕ್ಕೆ ಡಿ ಕೆ she ಅವರಿದ್ದಾರೆ, ಸಿಕ್ಕಾಪಟ್ಟೆ ಅಗ್ರೆಸಿವ್ ಮಾತಾಡಿದರು.
ಹ್ಮ್ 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 ಹ್ಮ್
ಏಕವಚನದಲ್ಲೂ ಕೂಡ ವಿಜೇಂದ್ರ ಅವ್ರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಅಪ್ಪ ಮಗನ ಬಗ್ಗೆನೂ ಕೂಡ ಮಾತಾಡ್ಯಾರೆ. ನಿಮ್ದೆಲ್ಲ ನಾನು ಬಲಿ ಹೇಳಿದ್ದೀನಿ, ಬನ್ನಿ ಸದನಕ್ಕೆ ಅಂತ.
ಹ್ಮ್ ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್, ಏ ವಿಜಯೇಂದ್ರ ನಿಂದು ನಿಮ್ಮಪ್ಪಂದೆಲ್ಲ ಬಿಚ್ಚಿಡ್ತೀನಿ ಅಂತ ಹೇಳ್ತಾವ್ರೆ, ಆ ದಾಟಿಯಲ್ಲಿ ಮಾತನಾಡಿದ್ದಾರೆ.
ಹೌದು ಹೌದು.
ಮೈಸೂರು ಚಲೋ ಕಾರ್ಯಕ್ರಮದ ಬಿಜೆಪಿಯ ಮೇನ್ ಅಜೆಂಡಾ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ವಿರುದ್ಧ ಪಾದಯಾತ್ರೆ ಅಂತ. ಮೈಸೂರು ಮುಡಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಕ್ರಮ ಸೇರಿ ಸುಮಾರು ಐದು ಸಾವಿರ ಕೋಟಿಗಳ ಹಗರಣ ಆಗಿದೆ. ಎಸ್ ಸಿ ಎಸ್ ಟಿ ಸಮುದಾಯದ ಇಪ್ಪತ್ತೈದು ಸಾವಿರ ಕೋಟಿ ದುರ್ಬಳಕೆ, ಎಸ್ ಟಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಗಳ ಹಗರಣ, ಪ್ರವಾಸೋದ್ಯಮ ಸಹಕಾರ ಹಗರಣ ಅಂತೆಲ್ಲ ಮೆನ್ಷನ್ ಮಾಡಿ ಹೋಗ್ತಿದ್ದಾರೆ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವರು ಜಂಟಿಯಾಗಿ. ಎಸ್, ಈ ಪಾದಯಾತ್ರೆ ವರ್ಸಸ್ ಪಾದಯಾತ್ರೆ, ಮೈಸೂರು ಚಲೋ ವರ್ಸಸ್ ಕಾಂಗ್ರೆಸ್ ಜನಾಂದೋಲನದ ಬಗ್ಗೆ ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.